Hello guys, welcome back to our channel. ನಾವಿವತ್ತಿನ ವಿಡಿಯೋದಲ್ಲಿ ವ್ಯವಸಾಯ ಅಂದರೆ ಅಗ್ರಿಕಲ್ಚರ್ಗೆ ಸಂಬಂಧಿಸಿದಂತಹ ಕೆಲವು ಇಂಗ್ಲೀಷ್ ಪದಗಳನ್ನು ಇವತ್ತು ಕನ್ನಡದಿಂದ ಇಂಗ್ಲೀಷ್ನಲ್ಲಿ ಪ್ರಾಕ್ಟೀಸ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅಂತ ಕೊಡಿ. ಅದರಿಂದ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಫಸ್ಟ್ ವಿಡಿಯೋನ ನೀವೇ ನೋಡ್ಬೋದು. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಅವರಿಗೂ ಕೂಡ ಇದರಿಂದ ಯೂಸ್ಫುಲ್ ಆಗಲಿ, ಅವರಿಗೂ ಕೂಡ ಬೇಸಿಕ್ಕಿಂದ ಇಂಗ್ಲೀಷ್ ಕಲಿಯೋದಕ್ಕೆ ಹೆಲ್ಪ್ ಆಗಲಿ. ಓಕೆ ಫ್ರೆಂಡ್ಸ್, ಇವಾಗ ನಾವು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ ವರ್ಡ್ ವ್ಯವಸಾಯ. ವ್ಯವಸಾಯ Agriculture. Agriculture ವ್ಯವಸಾಯ. ನೆಕ್ಸ್ಟ್ ಎತ್ತು. ಎತ್ತು ಆಕ್ಸ್. ಆಕ್ಸ್ ಎತ್ತು. ಎತ್ತು ಅಂದರೆ ಉಳೋದಕ್ಕೆಲ್ಲ ಬಳಸ್ತೀವಲ್ಲ ಎತ್ತು, ಅದಕ್ಕೆ ಇಂಗ್ಲೀಷ್ನಲ್ಲಿ ಆಕ್ಸ್ ಅಂತಾರೆ. ನೆಕ್ಸ್ಟ್ ಎತ್ತಿನ ಗಾಡಿ. ಎತ್ತಿನ ಗಾಡಿ ಬುಲಾಕ್ ಕಾರ್ಟ್. ಬುಲಾಕ್ ಕಾರ್ಟ್ ಎತ್ತಿನ ಗಾಡಿ ಅಂದರೆ ಬಂಡಿ ಹೊಡಿಯೋದಕ್ಕೆಲ್ಲ ಬಳಸ್ತೀವಲ್ಲ ಎತ್ತಿನ ಗಾಡಿ, ಅದಕ್ಕೆ ಇಂಗ್ಲೀಷ್ನಲ್ಲಿ ಬುಲಾಕ್ ಕಾರ್ಟ್ ಅಂತಾರೆ. ಹಳ್ಳಿ ಕಡೆ ಎಲ್ಲ ತುಂಬ ಕಾಣುತ್ತೆ. ನೆಕ್ಸ್ಟ್ ಸಿಂಪಡಿಸು. ಸಿಂಪಡಿಸು ಸ್ಪ್ರೇ. ಸ್ಪ್ರೇ ಅಂದರೆ ಹುಳುಗಳು ಬರ್ದಂಗೆ ಔಷಧಿನ ಸಿಂಪಡಿಸ್ತೀವಲ್ಲ, ಅದಕ್ಕೆ ಇಂಗ್ಲೀಷ್ನಲ್ಲಿ ಸ್ಪ್ರೇ ಅಂತೀವಿ. ನೆಕ್ಸ್ಟ್ ಉಳುವುದು. ಉಳುವುದು ಟಿಲ್ಲಿಂಗ್. ಟಿಲ್ಲಿಂಗ್ ಉಳುವುದು. ನೆಕ್ಸ್ಟ್ ಭೂದೃಶ್ಯ. ಭೂದೃಶ್ಯ ಲ್ಯಾಂಡ್ಸ್ಕೇಪ್. ಲ್ಯಾಂಡ್ಸ್ಕೇಪ್. ನೆಕ್ಸ್ಟ್ ಕೃಷಿಕ. ಕೃಷಿಕ ಅಗ್ರೇರಿಯನ್. ಅಗ್ರೇರಿಯನ್ ಕೃಷಿಕ. ನೆಕ್ಸ್ಟ್ ನೇಗಿಲು ಹೊಡೆಯುವುದು. ನೇಗಿಲು ಹೊಡೆಯುವುದು ಪ್ಲಗ್. ಪ್ಲಗ್ ನೇಗಿಲು ಹೊಡೆಯುವುದು. ನೆಕ್ಸ್ಟ್ ರೈತ. ರೈತ ಫಾರ್ಮರ್. ಫಾರ್ಮರ್ ರೈತ. ನೆಕ್ಸ್ಟ್ ಹೊಲ ಗದ್ದೆ. ಹೊಲ ಗದ್ದೆ ಫಾರ್ಮ್ ಅಥವಾ ಫೀಲ್ಡ್. ಫಾರ್ಮ್ ಅಥವಾ ಫೀಲ್ಡ್, ಹೊಲ ಅಥವಾ ಗದ್ದೆ. ನೆಕ್ಸ್ಟ್ ಬಿತ್ತು. ಬಿತ್ತು ಸಾ. ಸಾ ಅಂದರೆ ಬೀಜ ಬಿತ್ತುತ್ತೀವಲ್ಲ, ಅದಕ್ಕೆ ಇಂಗ್ಲೀಷ್ನಲ್ಲಿ ಬಿತ್ತೋದಕ್ಕೆ ಸಾ ಅಂತಾರೆ. ನೆಕ್ಸ್ಟ್ ಬೀಜ. ಬೀಜ ಸೀಡ್, ಸೀಡ್, ಬೀಜ, ಬೀಜ. ಸೀಡ್ ಅಂದರೆ ಬೀಜ. ನೆಕ್ಸ್ಟ್, ಮೊಳಕೆ, ಮೊಳಕೆ. ಸ್ಪ್ರೌಟ್, ಸ್ಪ್ರೌಟ್, ಮೊಳಕೆ. ನೆಕ್ಸ್ಟ್ ವರ್ಡ್, ಮಣ್ಣು, ಮಣ್ಣು. ಸಾಯಿಲ್, ಸಾಯಿಲ್, ಮಣ್ಣು, ಸಾಯಿಲ್. ನೆಕ್ಸ್ಟ್ ವರ್ಡ್, ನೆಲ ಅಥವಾ ಭೂಮಿ, ನೆಲ ಅಥವಾ ಭೂಮಿ. ಲ್ಯಾಂಡ್, ಲ್ಯಾಂಡ್. ನೆಕ್ಸ್ಟ್, ಬಂಜರು ಭೂಮಿ, ಬಂಜರು ಭೂಮಿ. ಬ್ಯಾರನ್ ಲ್ಯಾಂಡ್, ಬ್ಯಾರನ್ ಲ್ಯಾಂಡ್ ಅಂದರೆ ಏನು ಬೆಳೆಯೋದಕ್ಕೆ ಬರಲ್ವಲ್ಲ ಅಂಥ ಭೂಮಿಗೆ ಬಂಜರು ಭೂಮಿ ಅಂತಾರೆ. ಇಂಗ್ಲೀಷ್ನಲ್ಲಿ ಬ್ಯಾರನ್ ಲ್ಯಾಂಡ್ ಅಂತಾರೆ. ನೆಕ್ಸ್ಟ್, ಫಲವತ್ತಾದ ಭೂಮಿ, ಫಲವತ್ತಾದ ಭೂಮಿ. ಫರ್ಟೈಲ್ ಲ್ಯಾಂಡ್, ಫರ್ಟೈಲ್ ಲ್ಯಾಂಡ್ ಅಂದರೆ ಚೆನ್ನಾಗಿ ಬೆಳೆ ಬರುತ್ತಲ್ಲ ಅಂಥ ಭೂಮಿಗೆ ಫಲವತ್ತಾದ ಭೂಮಿ, ಫರ್ಟೈಲ್ ಲ್ಯಾಂಡ್ ಅಂತಾರೆ. ನೆಕ್ಸ್ಟ್, ಹುಲ್ಲು, ಹುಲ್ಲು. ಗ್ರಾಸ್, ಗ್ರಾಸ್, ಹುಲ್ಲು. ನೆಕ್ಸ್ಟ್, ಒಣ ಹುಲ್ಲು, ಒಣ ಹುಲ್ಲು. ಹೇ, ಹೇ, ಒಣ ಹುಲ್ಲು. ನೆಕ್ಸ್ಟ್, ಮೇಯಿಸು, ಮೇಯಿಸು. ಗ್ರೇಸ್, ಗ್ರೇಸ್, ಮೇಯಿಸು. ದನಗಳನ್ನೆಲ್ಲ ಮೇಯಿಸ್ತಾರಲ್ಲ, ಅದಕ್ಕೆ ಇಂಗ್ಲೀಷ್ನಲ್ಲಿ ಮೇಯಿಸು, ಗ್ರೇಸ್ ಅಂತಾರೆ. ನೆಕ್ಸ್ಟ್, ಮೇವು, ಮೇವು. ಫೂಡರ್, ಫೂಡರ್, ಮೇವು. ದನಗಳಿಗೆಲ್ಲ ಮೇವು ಹಾಕ್ತಾರಲ್ಲ, ಅದಕ್ಕೆ ಇಂಗ್ಲೀಷ್ನಲ್ಲಿ ಫೂಡರ್ ಅಂತಾರೆ. ನೆಕ್ಸ್ಟ್, ಕೀಟನಾಶಕಗಳು, ಕೀಟನಾಶಕಗಳು. ಪೆಸ್ಟಿಸೈಡ್ಸ್, ಪೆಸ್ಟಿಸೈಡ್ಸ್, ಕೀಟನಾಶಕಗಳು ಅಂದರೆ ಹುಳು ಎಲ್ಲ ಆಗುತ್ತಲ್ಲ ಬೆಳೆಗಳಿಗೆ, ಅದಕ್ಕೆ ಹಾಕೋದಕ್ಕೆ ಬಳಸ್ತಾರಲ್ಲ, ಅದಕ್ಕೆ ಕೀಟನಾಶಕಗಳು, ಸೈಡ್ ಅಂತ ಇಂಗ್ಲೀಷ್ನಲ್ಲಿ ಕರೀತಾರೆ. ನೆಕ್ಸ್ಟ್, ಬೆದರುಗೊಂಬೆ, ಬೆದರುಗೊಂಬೆ. ಸ್ಕೇರ್ ಕ್ರೌ, ಸ್ಕೇರ್ ಕ್ರೌ ಅಂದರೆ ಬೆದರುಗೊಂಬೆ, ಬೆಳೆಗೆಲ್ಲ ಹಕ್ಕಿಗಳು ಬರಬಾರ್ದು ಅಂತ ಬೆದರು ಬೊಂಬೆ ನಿಲ್ಲಿಸ್ತಾರೆ, ಅದಕ್ಕೆ ಸ್ಕೇರ್ ಕ್ರೋ ಅಂತಾರೆ. ನೆಕ್ಸ್ಟ್, ಧಾನ್ಯ ಸಂಗ್ರಹದ ಕೊಠಡಿ, ಧಾನ್ಯ ಸಂಗ್ರಹದ ಕೊಠಡಿ. Barn, barn. Thanks for the watching. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಅವರಿಗೂ ಕೂಡ ಈ ಬೇಸಿಕ್ಕಿಂದ ಇಂಗ್ಲೀಷ್ ಕಲಿಯೋದಕ್ಕೆ ಹೆಲ್ಪ್ ಆಗಲಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಇನ್ನೂ ಹೆಚ್ಚಿನ ವಿಡಿಯೋಗಳು ಬೇಕು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.